ನಿನ್ನೆ ಹೇಳ್ತಿದ್ದಿಲ್ಲ ಸರ್ ನೀ ನಿಮಗೂ ಪದಾ ಬಾದಾಮಿಗೆ ಎಲ್ಲರೂ ಕೊಟ್ಟಾರಲ್ಲ ನಮ್ಮವರಿಬ್ರು ಇಬ್ಬರು ಬಾದಾಮಿ ಬಾದಾಮಿಗೆ ನಿಮಗೂ ಸಾಕಟ್ಟು ಕೊಟ್ಟಾರ ನಮ್ಮ ಕೂತ್ಕೊಳ್ಳಿ ನೀವು ನೀವು ಪಕ್ಷದವು ಎಕ್ಸ್ಪೆಲ್ವಾಗಿದ್ದೀರಿ ಕೂತ್ಕೊಳ್ಳಿ ಅಲ್ಲ ಎಕ್ಸ್ಪೆಲ್ ಆದ್ರೆ ಏನು ಸರ್ ಅದಕ್ಕೆ ನೀವು ಯಾಕೆ ಬೈತೀರ ಅಲ್ಲ ಅವ್ರು ಅವರು ಸರ್ ಅವ್ರು ಎಕ್ಸ್ಪೆಲ್ ನೀವು ಯಾಕೆ ಬೈತೀರ ಸರ್ ಅಲ್ಲ ಪಾರ್ಟಿಯಿಂದ ಎಕ್ಸ್ಪೆಲ್ ಅವ್ರು ಅವರು ಶಾಸಕರಾದಾರ ಮಂತ್ರಿಗಳ ನಿಮ್ನು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರಲ್ಲ ಮಾಡಿದ್ರಲ್ಲೂ ಎಕ್ಸ್ಪೆಲ್ ಮಾಡಿದ್ರು ಸರ್ ದೇವೇಗೌಡರು ಸಲ್ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮನು ಸಹ ಅಹಿಂದ ಹೋರಾಟ ಮಾಡಿದಕ್ಕೆ ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು ಹೌದು ಯಾರ್ಯಾರು ಎಕ್ಸ್ಪೆಲ್ ಮಾಡ್ತಾರೋ ಅವ್ರು ಮುಖ್ಯಮಂತ್ರಿಗಳೇ ಆಗ್ತಾರ ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ಯಾವ ಪಾರ್ಟಿ ನೀವು ಯಾವ ಪಾರ್ಟಿ ಇದಾಗದು ಪಿಯಿಂದ ಎಕ್ಸ್ಪೆಲ್ ಮಾಡ್ಬಿಟ್ಟಿದಾರೆ ನೀವು ಒಂದು ಹೊಸ ಪಕ್ಷ ಮಾಡಿ ಚೀಫ್ ಮಿನಿಸ್ಟರ್ ಆಗ್ಬೇಕಂದ್ರೆ ಈಗ ಎತ್ನಾಳ್ ಅವ್ರೆ ಒಂದು ಹೊಸ ಪಕ್ಷ ಮಾಡಲಿಪ್ಪ ಸನ್ಮಾನ್ಯ ಅಧ್ಯಕ್ಷರೇ ನಾವು ಇಲ್ಲಿ ನಾವು ನಾನ್ ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮಾಡಕತ್ತೀವಿ ನಮ್ಮ ಪಾರ್ಟಿದ್ರೆ ಈ ಪಿಗೆ ನುಕ್ಸಾನ ಆಗಬಾರ್ದು ಅಂಜಲಕತ್ತೀವಿ ನಿಮಗೆ ಲಾಭ ಆಗಿಗಿತ್ತು ನಮಗೆ ಲಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದಕ್ಕೆ ಹೆಂಗಾದರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ ಮುಂದಾಂತರ ನೀವು ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಹೇಳಿಬಿಟ್ಟಿದ್ರಿ ನಾನು ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕನ್ನು ತಿನ್ನಿರಲ್ಲ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಅದೋ ಎಲ್ಲ ನಮ್ಮ ಕಡೆ ಬರ್ತಾವೆ ನಾವು ಮುಖ್ಯಮಂತ್ರಿ ಆಗ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಸ್ಥಿತಿ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಆದ್ರಿಂದ ಇವರು ಯಾವ ಕಾರಣಕ್ಕೂ ನಮ್ಮ ಸನ್ಮಾನ್ ಅಧ್ಯಕ್ಷರೇ ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣ ಪಾರ್ಟಿ ಮಾಡ್ತೀವಿ ಅದ್ರ ಜೊತೆಗೆ ನಾವು ಬೇರೆ ದೇಶದ್ರೋಹಿಗಳ ವಿರೋಧಿಗಳು ನಾವು ಪರಿಶಿಷ್ಟ ಜಾತಿಯ ವಿರೋಧಿಗಳಲ್ಲ ನಮ್ಮ ಎಲ್ಲಾ ಜಾತಿ ಬಹಿರಂಗವಾಗಿ ಬಹಿರಂಗವಾಗಿ ಟೋಪಿ ಹಾಕಿರೋರು ಓಟ್ ಬೇಡ ಅಂತ ಹೇಳೋರು ಯಾರು